ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel.
So ಇವತ್ತು ನಾವೇನಕ್ಕೆ ಏನು ಬ್ಲಾಗ್ ಮಾಡ್ತಾ ಇದ್ದೀವಿ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಮೊನ್ನೆ ಹಾಕಿದ್ದೆ ನಾವು ಕ್ವಶನ್ ಆ್ಯಂಡ್ ಆನ್ಸರ್ ಅಂತ. ಸೊ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆ ಇವಾಗ ನಾವು ಆನ್ಸರ್ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ತುಂಬಾ ಜನ ಸೇಮ್ ಕ್ವಶನ್ಸ್ ಕೇಳಿದ್ರಿ. ಸೊ ಅದನ್ನ ಸ್ವಲ್ಪ ಯಾವ್ದಾವ್ದು ಸೇಮ್ ಇತ್ತು ಅದನ್ನ ಒಂದೊಂದು ತಗೊಂಡಿದೀವಿ. ಇನ್ ಮಿಕ್ಕಿದೆಲ್ಲ ಕ್ವಶನ್ಸ್ ಕನ್ಸಿಡರ್ ಮಾಡಿದೀವಿ. ತುಂಬಾನೇ ತುಂಬಾ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಇತ್ತು.
ಹಾಂ.
ಸೊ ಯಾ, ಇವಾಗ ಸ್ಟಾರ್ಟ್ ಮಾಡೋಣ.
ಹ್ಞೂ.
ಸೊ ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವಿಬ್ರು ಲವ್ ಮಾಡಿ ಎಷ್ಟು ವರ್ಷ ಆಯ್ತು ಅಂಡ್ ಒಬ್ರನ್ನೊಬ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ. ಸೊ ಇನ್ನು ಯಾರ್ಯಾರು ಲವ್ ಸ್ಟೋರಿ ವ್ಲಾಗ್ ನೋಡಿಲ್ವೋ ಈಗಲೇ ಹೋಗಿ ನೋಡಿ, ಅದನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದೀವಿ. ಅಂಡ್ ಈ ವ್ಲಾಗ್ ಹೊಸ್ದಾಗಿ ನೋಡ್ತಿರೋರ್ಗೆ ಒಂದ್ ಸ್ಮಾಲ್ ಇಂಟ್ರಡಕ್ಷನ್. ನಮ್ಮಿಬ್ರದ್ದು ಜಾನ್ವರಿ ಫಸ್ಟ್ ಬಂದ್ರೆ ಐದ್ ವರ್ಷ ಆಗುತ್ತೆ ನಾವಿಬ್ರು ಲವ್ ಮಾಡಿ. ಒಬ್ರನ್ನೊಬ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಹೇಳಪ್ಪ?
ಅಂದರೆ ತುಂಬಾನೇ ಅರ್ಥ ಮಾಡ್ಕೊಂಡಿದ್ದೀವಿ.
ಲವ್ ಅಲ್ಲಿ ಮೇನ್ ಇರ್ಬೇಕಾಗಿರೋದೇ ಅಂಡರ್ಸ್ಟ್ಯಾಂಡಿಂಗ್. ನೀವು ಎಷ್ಟು ವರ್ಷ ಇರೋದಕ್ಕೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದೇ ಮುಖ್ಯ.
ಸ್ವಲ್ಪ ಸ್ವಲ್ಪ ನಮ್ದು ಅಂಡರ್ಸ್ಟ್ಯಾಂಡಿಂಗು, ನಮ್ಮದು ಗಲಾಟೆಗಳು ಆಗ್ತಾ ಇರುತ್ತೆ. ಲವ್ ಅಂದಮೇಲೆ ಗಲಾಟೆಗಳಿರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್, ಹಾಂ, ಅದನ್ನ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಮತ್ತೆ ಕಾಂಪುರಾಗಿ ಮತ್ತೆ ಸರಿ ಹೋಗ್ತೀವಿ.
ಜಗಳ ಇದ್ದಿದ್ ಕಡೆ ಪ್ರೀತಿ ಜಾಸ್ತಿ ಗೈಸ್. ಸೊ ಅಷ್ಟೇ ಫಸ್ಟ್ ಕ್ವಶನ್ಗೆ moms little girl ಅಂತ.
ಅದೇ ಈ ಕ್ವಶನ್ಸ್ ಕೇಳಿರೋದು mom little girl ಅಂತ.
ಸೊ ಯಾ, ನಿಮ್ ಕ್ವಶನ್ಗೆ ಆನ್ಸರ್ ಮಾಡಿದೀವಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು, how many years difference between you and bro? So ನನಗೂ ಇವನ್ಗೆ ತ್ರೀ ಇಯರ್ಸ್ ಡಿಫ್ರೆನ್ಸ್.
ಹೌದು, ತ್ರೀ ಇಯರ್ಸ್, ಮೂರು ವರ್ಷ.
ಸೊ ಈ ಕ್ವಶನ್ ಕೇಳಿದ್ದು cute but psychos. Okay, next, the very first photo captured in the present camera phone. Okay, ಇವನು ನನ್ನ ಬರ್ಡೇ ಕೊಟ್ಟಿದ್ದು.
ಪ್ರೆಸೆಂಟ್ ಕ್ಯಾಮ್ರಾ ಫೋನ್ ಅಲ್ಲ guys, present phone camera.
Phone camera, shit, sorry, okay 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 Shah.
ಆಯ್ತು.
ಇವನು ನನ್ನ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದ ಫೋನು ಏಪ್ರಿಲ್ ಫೋರ್ಟೀನ್ತ್. ಅವತ್ತು ನನ್ನ ಬರ್ಡೇ ದಿವಸನೇ ಫಸ್ಟ್ ಫೋಟೋ ಕ್ಯಾಪ್ಚರ್ ಮಾಡಿ ನಂದು ಇವಂದು ಡಿಸ್ಪ್ಲೇ ಹಾಕಿರ್ತೀವಿ ನೋಡಿ.
ಆ ಫೋಟೋನ ಹಂಗೆ ವಿಡಿಯೋ ಮೇಲೆ ಹಾಕಿರ್ತೀವಿ ನೋಡಿ, ಓಕೆನಾ?
ನಂದು ಇವಂದು first photo. Next question, your favourite childhood pic with your sis. ನಂದು ಅಂಕಿತಂದು ಒಂದೇನೋ ಫೋಟೋ ಇದೆ ಚೈಲ್ಡ್ಹುಡ್, ಡಿಸ್ಪ್ಲೇಲಿ ಹಾಕ್ತೀವಿ ನೋಡಿ.
ಅದನ್ನ ಡಿಸ್ಪ್ಲೇ ಮೇಲೆ ಹಾಕ್ತೀವಿ.
ಚೆನ್ನಾಗಿದೆ ಅಂತ ಹೇಳಿ ಆಯ್ತಾ.
ಆ ಈ ಕ್ವಶನ್ಸ್ ಕೇಳಿದ್ದು Aish twenty four.
Aish twenty four. Next mister Prasad B S ಅಂತ ಕೇಳಿದ್ದಾರೆ, ಅಕ್ಕ ನಿಮ್ ಲವ್ ಹೆಂಗ್ ಸ್ಟಾರ್ಟ್ ಆಯ್ತು? ನಿಮ್ದು ಬಾಂಡಿಂಗ್ ಗಲಾಟಿ ಆಗಿ ಗಟ್ಟಿಯಾಗಿ ಇರ್ಬೇಕಂದ್ರೆ ಏನಾದ್ರೂ ಸಜೆಷನ್?
ಗಟ್ಟಿಯಾಗಿ
ನಮ್ದು ಬಾಂಡಿಂಗ್ ಸಜೆಷನ್.
ಗಟ್ಟಿಯಾಗಿರ್ಬೇಕಂದ್ರೆ
ಓಕೆ, ನಮ್ ಲವ್ ಹೆಂಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹೆಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ ನಾನು ಮೆಸೇಜ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಅವಳಿಗೆ ನಾನು
ಆಮೇಲಿಂದ ಒಂದ್ ಎರಡ್ ಸಲ ಏನೋ ಮೀಟ್ ಆಗಿದ್ವಿ. ಆಮೇಲಿಂದ ಇವನ್ಗೂ ನನ್ನ ಮೇಲೆ ಲವ್ ಇತ್ತು, ನನಗೂ ಅವನ ಮೇಲೆ ಲವ್ ಇತ್ತು. ಅದನ್ನ ಡಿಸೆಂಬರ್ ಥರ್ಟಿ ಫಸ್ಟ್ ನೈಟ್ ಹೇಳ್ಕೊಂಡ್ವಿ ಅಷ್ಟೇ. ಅದ್ರಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹಾಂ
ಸೊ ಬಾಂಡಿಂಗ್ ಗಟ್ಟಿ ಇರಬೇಕು ಅಂತಂದ್ರೆ ಒಂದು ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಿ. ಆಮೇಲೆ ಯಾರೇ ತಪ್ಪು ಮಾಡಿದ್ರು ಆ ತಪ್ಪನ್ನ ಕ್ಷಮಿಸಿ ಅಷ್ಟೇ.
ಸಾಧಿಸಕ್ ಹೋಗ್ಬೇಡಿ. ಏನೇ ಆದ್ರೂ ಯಾವ್ದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಕುತ್ಕೊಂಡು ಸಾಲ್ವ್ ಮಾಡಿ, ಡ್ರ್ಯಾಗ್ ಮಾಡಬೇಡಿ.
ಏನಿದ್ರು ಡ್ರ್ಯಾಗ್ ಮಾಡಬೇಡಿ.
ಯಾವ್ದೇ
ಯಾಕಂದ್ರೆ ನಾನು ಇದು ಹೇಳ್ತಾ ಏನಂದ್ರೆ
ಗೈಸ್
ಆಕ್ಚುಲಿ ಆ ಡ್ರ್ಯಾಗ್ ನಾನು ಮಾಡ್ತೀನಿ.
ಡ್ರ್ಯಾಗ್ ಅವಾಗ ಅವಾಗ ಮಾಡ್ತಾ ಇರ್ತಾನೆ.
ಏನಿಲ್ಲ ಗೈಸ್, ಹಂಗೆ ಜಗಳ ಗೊತ್ತಲ್ಲ, ಒಂಥರ ಥ್ರಿಲ್ ಇರುತ್ತೆ ಅದು ಕಿತ್ತಾಡುವಾಗ, ಅದಕ್ಕೋಸ್ಕರ
ಏನ್ ಗೊತ್ತಾ ಗೈಸ್, ನಾನ್ ಹೇಳೋದಿಷ್ಟೇ, ಯಾವ್ದೇ ಮೂರನೇ ವ್ಯಕ್ತಿಗೋಸ್ಕರ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೀವ್ ದೂರ ಆಗ್ಬೇಡಿ. ಏನೇ ಇದ್ರು ಕುತ್ಕೊಂಡು ಮಾತಾಡಿ ಅಷ್ಟೇ, ಇನ್ನೇನು ಹೇಳಲ್ಲ ನಾನು.
ಕೂತ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ ಅಂದ್ರು ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಇಬ್ರು ಕಾನ್ವರ್ಸೇಷನ್ ಇದ್ರೇನೆ ಸರಿ ಹೋಗೋದು. ನೀನು ಮಾತಾಡ್ಸ್ಬೇಡ, ನೀನು ಮಾತಾಡ್ಸ್ಬೇಡ ಆ ಥರ ಇದ್ರೆ, ಇಲ್ಲ ಅವಳೇ ಬಂದು ಮಾತಾಡ್ಸ್ಲಿ ಆ ಥರ ಇದ್ರೆ ಅಲ್ಲಿಗೆ ಬಾಂಡಿಂಗು ಬಿದ್ದೋಗ್ಬಿಡುತ್ತೆ. ಸೊ ಇಬ್ರಲ್ಲಿ ಒಬ್ರಾದ್ರೂ ಇಬ್ರು ಬಂದರು ಇನ್ನೂ ಓಕೆ.
ಯಾರಾದ್ರೂ ಒಬ್ರಿ ಸೋಲ್ರಿ.
ಏನು ಯಾ ನಿಮ್ಮಿಬ್ರು ಬಾಂಡಿಂಗ್ ಚೆನ್ನಾಗಿರ್ಬೇಕಂದ್ರೆ, ನಮ್ಮಿಬ್ರು ಇವಾಗ ನಮ್ದಂದ್ರೆ ನಾವು ನಮ್ಮಿಬ್ರು ಬಾಂಡಿಂಗ್ ಚೆನ್ನಾಗಿರ್ಬೇಕಂದ್ರೆ ಸೊ ನಾವಿಬ್ರು ಕಾಂಪ್ರ ಆಗೋಗ್ತೀವಿ. ನಿಮ್ಮದು ಆ ಥರ ಬಾಂಡಿಂಗ್ ಚೆನ್ನಾಗಿರ್ಬೇಕು ಅಂತ ನಮ್ಮನ್ನ ಕೇಳಿದ್ದೀರಾ. ಸೊ ಜಗಳ ಕಾಮನ್ ಎಲ್ಲದ್ರಲ್ಲೂ ಆಗುತ್ತೆ. ಸೊ ಕಾಂಪ್ರೂವ್ ಮಾಡ್ಕೊಳ್ಳಿ, ಜಗಳ ಆದಂಗೆ ಕಾಂಪ್ರೂವ್ ಮಾಡ್ಕೊಳ್ಳಿ.
ಜಗಳ ಯಾರೇ ಆಡಿದ್ರು ಯಾರನ್ನ ಒಬ್ರು ಇಬ್ರಲ್ಲಿ ಒಬ್ರು ಸೋಲಿ ಅಷ್ಟೇ, ಏನು ಸಾಧಿಸಕ್ಕಿಲ್ಲ
ಹಾಂ ಹಾಂ ಇವಾಗ ನಂದೇ ತಪ್ಪಿರಲಿ ನಂದೇ ತಪ್ಪಿರಲಿ ಇವಳದೇ ತಪ್ಪಿರಲಿ, ನಾನೇ ಸಾರಿ ಕೇಳ್ಬೋದು. ಇವಳದೇ ತಪ್ಪಿರಲಿ, ಇವಳೇ ಸಾರಿ ಕೇಳ್ಬೋದು.
ಅಷ್ಟೇ
ಆ ಥರ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ, ಮುಗ್ದೋಯ್ತು ಅಷ್ಟೇ.
ಅಷ್ಟೇ ಗೈಸ್, ನಮ್ಮ ಕಡೆಯಿಂದ ಸಜೆಷನ್ ಅಂದ್ರೆ. ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, what have you saved each other number? Okay, ನಾನು ಇವನ್ ನೇಮ್ನ ಟ್ರಸ್ಟ್ ಅಂತ ಸೇವ್ ಮಾಡಿದ್ದೀನಿ, ಇವನ್ ನನ್ನನ್ನ ಚೈಲ್ಡ್ ಅಂತ ಸೇವ್ ಮಾಡಿದ್ದಾನೆ.
ಸ್ಕ್ರೀನ್ ಮೇಲೆ ಹಾಕ್ತೀವಿ ನೋಡಿ.
ಇವನ್ ವರ್ಷಗಳಿಂದಾನು ಚೈಲ್ಡ್ ಅಂತಾನೆ ಸೇವ್ ಮಾಡಿರೋದು, ನಾನು ವರ್ಷಗಳಿಂದ ಟ್ರಸ್ಟ್ ಅಂತಾನೆ ಸೇವ್ ಮಾಡಿರೋದು.
ಹಾಂ, ನಾನು ಚಿಕ್ಕ ವಯಸ್ಸಿಂದ ಅವಾಗಿಂದ ಕರಿತಾ ಇದ್ದಿದ್ದೆ ಚೈಲ್ಡ್ ಅಂತ.
ಚಿಕ್ಕ ವಯಸ್ಸಿನಲ್ಲೆಲ್ಲ ಲವ್ ಸ್ಟಾರ್ಟ್ ಆದಾಗಿಂದ
ಅಯ್ಯೋ ಓಕೆ.
ಒಂದು ಇನ್ನೊಂದು ನಂಬರ್ ಇದೆ, ಅದನ್ನ ಲವ್ ಅಂತ ಸೇವ್ ಮಾಡಿದ್ದೀನಿ.
ಹಾಂ, ಏನು ಗೊತ್ತಾ ಗಾಯ್ಸ್, ಅಂದರೆ ಇವಳನ್ನ ಲವ್ ಮಾಡ್ದಂಗಿಂದ ಇವಳು ಚೈಲ್ಡ್ ಥರ ಆಡ್ತಾ ಇದ್ಲು. ಸೊ ಅದಕ್ಕೋಸ್ಕರ ಇವಳಿಗೆ ಚೈಲ್ಡ್ ಅಂತ ಕರೀತಾ ಇದ್ದೆ.
ಗೈಸ್, ಅವಾಗ ಅವಾಗ ನಂಬರ್ ಚೇಂಜ್ ಆಗುತ್ತೆ, ತಲೆ ಕೆಡ್ಸ್ಕೋಬೇಡಿ.
ಇವಾಗ ಇವಾಗ ಪೋ ಅಂತ ಪೋ ಅಂತಾರದು ಪೋ ಅಂತಾರದು
ಜಗಳ ಆದಾಗ ನಂಬರ್ ಚೇಂಜ್ ಆಗುತ್ತೆ, ಚೈಲ್ಡ್ ಅಂತ ಇರೋದು ಅನ್ನೋನ್ ಅಂತ ಆಗುತ್ತೆ, ನಂದ್ರಲ್ಲಿ ಟ್ರಸ್ಟ್ ಅಂತ ಇರೋದು ನಂಬರೇ ಡಿಲೀಟ್ ಆಗುತ್ತೆ.
ಅನ್ನೋನ್ ಅಂತ ಇವಳು ಡಿಲೀಟ್ ಮಾಡ್ತಾಳೆ.
ಹಿಂಗೆ ಜಸ್ಟ್ ನೀನು
ನಾನು ಅನ್ನೋನ್ ಅಂತ ಯಾವತ್ತೂ ಸೇವ್ ಮಾಡಿಲ್ಲ, ಅನನ್ಯ ಅಂತ ಮಾಡಿದ್ದೀನಿ.
ಆ ನೋಡಿ ನೋಡಿ ಹಂಗೆ ಚೇಂಜ್ ಆಗುತ್ತೆ, ಇವಾಗ ಬರುತ್ತೆಲ್ಲ.
ಹ್ಞೂ ಹಾಂ, ಆಮೇಲೆ ಮತ್ತೆ ಹಂಗೆ ಬರುತ್ತೆ, ಹಂಗೆ change.
Okay, ಈ ಕ್ವಶನ್ ಕೇಳಿರೋದು it's Sinchana Ramesh ಅವರು.
It is Sinchana Ramesh.
Next question, your last pic. ನಮ್ ಲಾಸ್ಟ್ ಪಿಕ್ ಬಂದ್ಬಿಟ್ಟು ಟೆಡಿ ಅವ್ರ ಜೊತೆ ನಿನ್ನೆ, ಟೆಡಿ ಕನ್ನಡಿಗ ಅಂತ.
ನಿನ್ನೆ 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 ಬರ್ಡೇ ಸೆಲೆಬ್ರೇಷನ್ ಇತ್ತು, ಅಲ್ಲೋಗಿದ್ದು. ಅಲ್ಲಿ ಒಂದು ಟೆಡ್ಡಿ ಕನ್ನಡಿಗ ಅಂತ ಇದ್ರು, ಬಂದಿದ್ರು. ಅವ್ರ ಜೊತೆ ಒಂದು ಹಂಗೆ ಸುಮ್ಮನೆ ಸೆಲ್ಫಿ ತಗೊಂಡಿದ್ದೀವಿ, ಅದನ್ನು ಸ್ಕ್ರೀನ್ ಮೇಲೆ ಹಾಕ್ತೀವಿ ನೋಡಿ.
Next, your first pic with ಅಣ್ಣ and you meet first day of ಅಣ್ಣ, that day your opinion about ಅಣ್ಣ. ಓಕೆ, ಫಸ್ಟ್ ಪಿಕ್ ವಿತ್ ಅಣ್ಣ ಅಂತ ಅಂದ್ರೆ ನಾವು ಮೀಟ್ ಆಗಿದ್ ಫಸ್ಟ್ ಡೇ ಜುಲೈ ಸೆಕೆಂಡ್. ಅದ್ರದ್ದು ಹಾಕ್ತೀನಿ ನೋಡಿ ಫಸ್ಟ್ ಪಿಕ್ ಯಾವುದು ಅಂತ.
ಏ ಹೇಳ್ಪೋ.
ಅದು ಫಸ್ಟ್ ಫೋಟೋ. ಒಪಿನಿಯನ್ ಏನಂತಂದ್ರೆ ಅದೇ ತುಂಬಾ ಒಳ್ಳೆ ಹುಡ್ಗ ಅಂತ ಅನ್ಸಿದ್ದ. ಆಮೇಲೆ ಆ, ಅಷ್ಟೇ. ಆವಾಗೇ ಕ್ರಶ್ ಲೆವೆಲ್ ಸ್ಟಾರ್ಟ್ ಆಗಿದ್ದು ಅಷ್ಟೇ. ಅದು ಕೊರೋನಾ ಟೈಮಲ್ಲಿ ಸಿಕ್ಕಿದ್ದು.
ಓಕೆ, ಈ ಕ್ವಶನ್ಸ್ ಕೇಳಿದ್ದು ಧೃತಿ ಡಬಲ್ ಸೆವೆನ್ ಫೋರ್ ಅನ್ನೋರು.
Next.
Which course are you studying, sis?
ನಾನು B Com honours E C C ಅಂತ ಕೋರ್ಸ್ ಮಾಡ್ತಿದ್ದೀನಿ ಪಿ ಎಸ್ ಕಾಲೇಜಲ್ಲಿ.
ಪಿ ಎಸ್ ಕಾಲೇಜ್ ಅದು ಎಲ್ಲಿ ಅಂತ ಹೇಳಲ್ಲ, ಒಟ್ನ ಪಿ ಎಸ್ ಕಾಲೇಜ್.
ಆ ಕ್ವಶನ್ ಯಾರು ಕೇಳಿದ್ದು?
ಆ ಕ್ವಶನ್ ಕೇಳಿದವರು ಶ್ರೇಯಾ ಗೌಡ.
ಓಕೆ.
ಆ್ಯಂಡ್ ಇವಾಗ ಕೇಳಿರೋ ಕ್ವಶನ್ಸ್ ಏನಂದರೆ, go to YouTube, type Kannada songs, the tenth song ಇಬ್ಬರು ಆಡಬೇಕು, ಎಕ್ಸಾಕ್ಟ್ ಟೆಂತ್ ಹತ್ತನೇ ಸಾಂಗು ಆಡಬೇಕಂತೆ. ಇಲ್ಲಿ ಸರ್ಚ್ ಮಾಡೋದು ಯೂಟ್ಯೂಬಲ್ಲಿ ಟೆಂತ್ ಸಾಂಗು, ಅಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಓಕೆನಾ? ಫಸ್ಟು ಸ್ಕ್ರೀನ್ ರೆಕಾರ್ಡ್ ಆನ್ ಆಯಿತಾ?
ಇಲ್ಲ.
ಆನ್ ಆಯಿತು.
ಹಾಂ, ಸೊ ಗೈಸ್, ನಂಗೆ ಹಾಡೆಲ್ಲ ಆಡಕ್ಕೆ ಬರಲ್ಲ. ಯಾರು ಕಿವಿ ಎಲ್ಲ ಮುಚ್ಕೊಂಡು ಆಮೇಲೆ ಮ್ಯೂಟ್ ಎಲ್ಲ ಮಾಡ್ಕೊಬಿಡ್ರಿ ಪ್ಲೀಸ್.
ಹಾಂ.
ಇವಾಗ ಬೇಡಿಕೆ ಆಗ್ತಿದ್ದೀನಿ, ಮ್ಯೂಟ್ ಮಾಡ್ಕೊಬೇಡ್ರಿ.
ಕನ್ನಡ ಸಾಂಗ್ಸ್. ಗಾಯ್ಸ್, ಈ ರೂಮಲ್ಲಿ ನೆಟ್ವರ್ಕ್ ಆಗ್ತಾ ಇಲ್ಲ ಗಾಯ್ಸ್. ಫಸ್ಟ್ ಸಾಂಗ್ ಇರೋದು ದ್ವಾಪರ, ನನಗೆ ನೀನು, ಎರಡು, ಮೂರು, ಎರಡು, ಇದೇನು ಸಾಂಗ್ ಅಲ್ಲ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಆರು, ಏಳು, ಎಂಟು. ಯಾವುದು?
ಯಾವ ಸಾಂಗ್ ಇರ್ಬೋದು ಗೆಸ್ ಮಾಡಿ.
ಯಾವುದು?
D boss song.
Wow!
D boss song ಅದು ಎಲ್ಲರಿಗೂ ಫೇವ್ರೇಟ್ ಸಾಂಗೆ, ಗಜಾ ಮೂವಿ ಸಾಂಗ್. ಓಕೆ, ಇಬ್ರು ಆಡ್ಬೇಕಂತ ಹೇಳಿರೋದು.
ಫಸ್ಟ್ ನೀನ್ ಆಡ, ಆಮೇಲೆ ನಾನು ಆಡ್ತೀನಿ.
ಇಬ್ರು ಆಡ್ಬೇಕು.
ಫಸ್ಟ್ ನೀನ್ ಆಡು.
ಇಬ್ರು ಆಡ್ಬೇಕು.
ಗೈಸ್, ಫಸ್ಟ್ ನೀನ್ ಆಡು.
ಏನಂತ? ಏ, ಒಟ್ಟಿಗೆ ಆಡೋಣ. ಓಕೆ, ನಾನು ಆಡ್ತೀನಿ.
ಹ್ಮ್.
ಮಾತು ನನ್ನೋಳು, ಮೌನಾನು ನನ್ನೋಳು, ನೀನು ನನ್ನೋಳು, ಮುಂಗಾರು ನನ್ನೋಳು, ನನಗಂತ ಹುಟ್ಟಿ ಬಂದ ಚೆಲುವೆ ಇವಳೇ ಇವಳೇನೆ, ಬೆಲ್ ಬೆಲ್ ಬೆಲ್ಲು ಹೊಡಿತಾಳೆ ಎದೆಯ ಒಳಗೆ ಗಲ್ ಗಲ್ ಗಲ್ಲು ಅಂತೈತೆ.
ಹ್ಮ್.
ಹಾಂ, ನಾನು ಅಷ್ಟೇ.
ಅಷ್ಟೇನಾ?
ನೀನು ಇನ್ನು ನೀನೊಂದು ಲೈನ್ ಹೇಳ್ಬಿಡು ಅದೇ ಸಾಂಗ್.
ನಂಗೆ ಗೊತ್ತಿಲ್ಲ, ಅಷ್ಟೇ ಗೊತ್ತಿರೋದು ನಂಗೆ.
ಹುಡುಗಿ ಲೈನ್ ಏನಾಯ್ತಲ್ಲ, ಅದೇನೋ ಬರುತ್ತೆ ಸೆಂಟ್ರಲ್, ಮಾವನ ಮಗನೋ ರತ್ತು ರತ್ತು ಅಂತ.
ಹಾ, ಅದು ಅದು ಬರುತ್ತೆ.
ಯಾರೇ ಅವಿ ಅದು.
ಹಾ.
ಹೇಳು.
ನಂಗೆ ನಾಚಿಕೆ.
ಹಾ.
ಓಕೆ, ಹೋಗ್ಲಿ, ಆಡೋಣ. ಏನೋ ಮಾವ ಅಲ್ಲ, ರಾ ಆ, ರಾಯನ ಮಗನೋ ರತ್ತೋ ರತ್ತೋ, ಹ್ಮ್.
ಯಾರೇ ಯವ್ವಿ ಸುಂದರಾಂಗ ಸರದಾರ. ಹ್ಮ್, ಟಕ್ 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 ಟಕ್.
ಭೀಮನ ಮಗಳೋ ಬಿದ್ಲೋ ಬಿದ್ಲೋ.
ಹ್ಮ್. ಬಿದ್ಲೋ ಬಿದ್ಲೋ.
ಆಮೇಲೆ ರೇ ಸುಂದರಾಂಗ ಸರದಾರ, ಯವ್ವಿ ಯವ್ವಿ ಕುಮಾರ ಸದಾರ, ಬಾ ನನ್ನ ಚೆನೆ ಅಂತಾನೆ, ನನ್ನೇ ನೋಡ್ತಾನೆ, ಸನ್ನೆ ಮಾಡ್ತಾನೆ, ಕಣ್ ಕಣ್ ಕಣ್ಣು ಹೊಡಿತಾನೆ, ನನ್ನ ನನ್ನ ನೋಡಿ.
ಯಾರೇ ಯವ್ವಿ ಸುಂದರಾಂಗ ಸರದಾರ, ಯವ್ವಿ ಯವ್ವಿ ಮುದ್ದು ಮಾರ ಸೌಕಾರ, ಬಾನನ್ನ ಜನೆ ಅಂತಾನೆ, ನನ್ನೇ ನೋಡ್ತಾನೆ, ಕಣ್ಣೆ ಮಾಡ್ತಾನೆ, ಕಣ್ ಕಣ್ ಕಣ್ಣು ಹೊಡಿತಾನೆ ಎದೆಯ ಒಳಗೆ.
ಅಷ್ಟೇ.
ಅಷ್ಟೇ ಬರೋದು, ತಪ್ಪಾಯ್ತ್ರೆ ಸಾರಿ.
ಓಕೆ ಗೈಸ್, ಓಕೆನಾ? ಈ ಕ್ವಶನ್ಸ್ ಕೇಳಿದವರು ಯಾರು ಗೊತ್ತಾ?
ಬ್ರೋ, ನಿಮ್ ಕ್ವಶನ್ ಚೆನ್ನಾಗಿದೆ ಬ್ರೋ.
ಈ ಕ್ವಶನ್ ಬಂದು, ನಿಮ್ಮ ಲವ್ ಅಲ್ಲಿ ಏನೇ ಜಗಳ ಆದ್ರೂ ನೀವು ಹೆಂಗೆ ಸಾಲ್ವ್ ಮಾಡ್ಕೊಂತಿದ್ರಿ? ಅಂದ್ರೆ ನೀವು ಫಸ್ಟ್ ಮಾತಾಡಿ ಸಾರಿ ಕೇಳ್ತಿದ್ರಾ, ಇಲ್ಲ ಅವ್ರು ಕೇಳ್ತಿದ್ರ? ಇದುವರೆಗೂ ನಾನು ಸಾರಿ ಅನ್ನೋದೇ ಕೇಳಿಲ್ಲ. ಸಾಲ್ವ್ ಮಾಡ್ಕೊಂತಿದ್ವಿ ಅನ್ನೋ ಹೆಂಗಂದ್ರೆ, ಇವತ್ತು ಬೆಳಗ್ಗೆ ಗಲಾಟೆ ಆದ್ರೆ ನೈಟ್ವರೆಗೂ ಕಿತ್ತಾಡೋದೆ. ನೈಟ್ ಆದ್ಮೇಲೆ ಕಾಂಪ್ರೋ ಆಗೋಗ್ತಾ ಇತ್ತು. ಒಟ್ನಾಗ ನೈಟು ಒಂದೆರಡು ದಿನ ಅದ್ರಲ್ಲಿ ಕಾಂಪ್ರೋ ಆಗೋಗ್ಬಿಡುತ್ತೆ ಒಟ್ನಾಗ ರಾತ್
ಗೈಸ್, ಇಲ್ಲಿವರೆಗ ಯಾವ ಜಗಳನೂ ಏನೋ ಎರಡ್ ದಿವಸ ಮಾತ್ ಬಿಟ್ಟು ಅಂತೆಲ್ಲ ನಾವೇನ್ ಡ್ರ್ಯಾಗ್ ಮಾಡಿಲ್ಲ. ಈಗ ಬೆಳಗ್ಗೆ ಆದ್ರೆ ಒಂದ್ಸಲ ಅಲ್ಲಲ್ಲೇ ಕಾಂಪ್ರೋ, ಇಲ್ಲಾಂದ್ರೆ ಮಧ್ಯಾಹ್ನ, ಇಲ್ಲಾಂದ್ರೆ ನೈಟ್ ಅಷ್ಟೊತ್ತಲ್ಲಿ ಕಾಂಪ್ರೋ ಆಗೋಗ್ಬಿಟ್ಟಿರ್ತೀವಿ.
ಹಾಂ, ಒಟ್ನಾಗ ನೈಟೇ ಕಾಂಪ್ರೋ ಆಗ್ತಾ ಇತ್ತು ಆಲ್ಮೋಸ್ಟು. ಹೆಂಗ್ ಗೊತ್ತಾ, ಇವಳು ಮೂಡಿದ್ದಾಗ ಸರ್ಯಾಗಿ ಜಗಳ ಆಡ್ಬಿಡೋದು. ನಾನು ಮಾತಾಡುವಾಗ ಇವಳು ಇವಳು ನನ್ನ ರೈಸ್ ಮಾಡಿಸ್ಬಿಟ್ಟು ಫುಲ್ಲು ಸರಿಯಾಗಿ ಜಗಳ ಆಡ್ಬಿಡೋದು. ಆಮೇಲೆ ಇವಳು ಕೂತ್ಕೊಂಡು ಯೋಚನೆ ಮಾಡ್ತು, ಹಿಂಗೆ ಮಾತಾಡ್ಬಾರ್ದಾಯ್ತು, ಹಿಂಗೆ ಮಾಡ್ಬಾರ್ದಾಯ್ತು. ನಾನು ಅಷ್ಟೇ, ಹಿಂಗೆ ಮಾತಾಡ್ಬಾರ್ದಾಯ್ತು, ಹಿಂಗೆ ಮಾಡ್ಬಾರ್ದಾಯ್ತು ನಾನು ಯೋಚನೆ ಮಾಡಿ ಆಮೇಲೆ ಓಕೆ ಸರಿ ನಂದೇ ತಪ್ಪು ಅಂತ ಇವಳು ಸಾರಿ ಅನ್ಕೊಂಡು ಬರೋಳು.
ನಿಂಗ
ಆ ಹೋಗ್ಲಿ ಬಿಡು, ನಂಗೆ ಕ್ಷಮಿಸ್ಬಿಡ್ತೀನಿ ಅಂತ ಕ್ಷಮಿಸ್ಬಿಡೋದು.
ಗೈಸ್, ಇವನು ಸಾರಿ ಕೇಳೋನೆ, ಸುಮ್ಮನೆ ಡವ್ ಮಾಡ್ತಾವ
ಹಾಂ, ನನ್ಕಿನ್ನ ಜಾಸ್ತಿ ಒಳ್ಳೆ ಕೇಳಿರೋದು.
ನಾನೇ. Because ಏನ್ ಗೊತ್ತಾ, ಈಗ ಒಂದ್ ರಿಲೇಶನ್ಶಿಪ್ ಯಾರೇ ಸಾರಿ ಕೇಳಿದ್ರು ಯಾರು ದೊಡ್ಡವರಾಗಲ್ಲ, ಚಿಕ್ಕವರಾಗಲ್ಲ. At end of the point ನಿಮ್ಗೆ ಉಳಿಯೋದು ರಿಲೇಶನ್ಶಿಪ್, ನಿಮ್ ಈಗೋ ಅಲ್ಲ ಅಷ್ಟೇ.
ಓಕೆ, ಈ ಕ್ವಶನ್ಸ್ ಕೇಳಿದ್ದು ಡಾರ್ಕ್ ವರ್ಲ್ಡ್ ಫಾರ್ಟಿ ಸಿಕ್ಸ್ ಅಂತ. Thank you, nice question. PhonePe balance, okay, screen ಮೇಲೆ ತೋರಿಸ್ತೀನಿ ನೋಡಿ. ಫೋನ್ಪೇ ಬ್ಯಾಲೆನ್ಸ್ ಬ್ಯಾಲೆನ್ಸ್
ನಮ್ಮ ಹತ್ರ ಅಷ್ಟು ಇಷ್ಟು ಅಂತೆಲ್ಲ ಇಲ್ಲ, ಏನೋ ಒಂದ್ ಸ್ವಲ್ಪ ಇದೆ ಗೈಸ್. ಬಡವ್ರ ಮಕ್ಳನ್ನ ಬೆಳೆಸಿ ಪ್ಲೀಸ್,
ನೆಟ್ವರ್ಕ್ ಆಗ್ತಾ ಇಲ್ಲ. ಹಾಂ ಹ್ಞೂ ನೋಡಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. Eleven thousand five sixty seven dot seven paisa ಐತೆ.
ಬಡವ್ರ ಮಕ್ಳನ್ನ ಬೆಳೆಸಿ ಗೈಸ್ ಪ್ಲೀಸ್.
ಹನ್ನೊಂದು ಸಾವಿರ. ಅದರಲ್ಲಿ ನಮ್ಮ ಆಫೀಸ್ ಕಾಸು ಇದೆ ಒಂದು ಆರು ಸಾವಿರ, ಐದು ಸಾವಿರ ಏನೋ ನಂದು.
ಹ್ಮ್ okay, next question.
ಈ ಕ್ವಶನ್ ಕೇಳಿದ್ದು ಗೌಡ್ರಗಲ್ ಅಂಡ್ ತುಂಬ ಜನ ಈ ಈ ಕ್ವಶನ್ಸ್ ಕೇಳಿದ್ರಿ. ಅವ್ರಿಗೂ ಓಕೆ, ಇದು ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅನ್ಸುತ್ತೆ. Shweta Tanu two one six, what's your WhatsApp D P? ನಂದ ಇವ್ರದ ಇಬ್ರದ್ದು ಕೇಳಿದ್ದೀರಲ್ವಾ?
ಇಬ್ರದ್ದು ಇಬ್ರದ್ದು ಹ್ಮ್
ತುಂಬ ಜನ ಇಬ್ರದ್ದು ಕೇಳಿದ್ದೀರಾ. ಸೊ ಸ್ಕ್ರೀನ್ ಮೇಲೆ
ಸ್ಕ್ರೀನ್ ಮೇಲೆ ಹಾಕಿರ್ತೀವಿ ನೋಡಿ WhatsApp D P.
What you saved your best friend phone number? ಏನಂತ ಸೇವ್ ಮಾಡಿದ್ಯಾ?
ನಂದು ನನಗೆ ಖುಷಿ ನಂಬರ್ ಅಷ್ಟೇ ನಾನು ಸೇವ್ ಮಾಡೋದು. ಮೈ ಹೋಮಿ ಅಂತ ಸೇವ್ ಮಾಡಿದ್ದೀನಿ ಖುಷಿ ನಂಬರ್ನ, because ಅವಳೇ ನಂಗೆ ಬೆಸ್ಟ್ ಫ್ರೆಂಡ್.
ನಂದು ಎಲ್ಲ ಫ್ರೆಂಡ್ಸೇ, ಯಾರು ಅವ್ರು ಅಂತ ಇಲ್ಲ. ಎಲ್ಲಾರ್ದು ಹಾಕ್ಬಿಡ್ತೀನಿ ನಾನು, ನೋಡ್ಕೊಬಿಡಿ ಬೆಸ್ಟ್ ಫ್ರೆಂಡ್.
ಅಂದ್ರೆ ಫ್ರೆಂಡ್ಸ್ ಅಂತ ಇದ್ದಾರೆ ಗೈಸ್, ಆದ್ರೆ ನನಗೆ ಬೆಸ್ಟ್ ಅಂತ ಅನ್ಸೋದು ಖುಷಿ, because ಅವಳ ಒಂಥರ ಸೋಲ್ ಸಿಸ್ಟರ್ ಇದ್ದಂಗೆ ಅಷ್ಟೇ.
ಹ್ಞೂ ನಾನಿವಾಗ ಎಲ್ಲ ಅಂತ ಅಂದ್ನಲ್ಲ, ಅವಾಗ ಅದಕ್ಕೆ ಅಂತ ಇರೋದು.
ಇಲ್ಲ ನನ್ ಇಲ್ಲ ನನ್ಗೆ ಫ್ರೆಂಡ್ಸ್ ಇದ್ದಾರೆ, ಬಿಂದು ಆಗ್ಲಿ ಅವರೆಲ್ಲ ಇದ್ದಾರೆ, ಬಟ್ ತುಂಬಾ ಕ್ಲೋಸ್ ಸೋಲ್ ಸಿಸ್ಟರ್ ಅಂದ್ರೆ ಖುಷಿ.
ಓಕೆ, ಈ ಕ್ವಶನ್ ಕೇಳಿದವರು ನಿಧಿ ಹಳ್ಳಿಮನಿ.
ನಿಮ್ಮ ಬಾಂಡಿಂಗ್ದು ಸೀಕ್ರೆಟ್ ಏನು?
ನಾನೇ ಸೀಕ್ರೆಟ್.
ಏನು?
ಯಾಕಂದ್ರೆ ಸೀಕ್ರೆಟ್ ಏನಿಲ್ಲ, ಆ ಥರ ಏನಿಲ್ಲ.
ಅಂದರೆ ಏನು ನಿಮ್ಮ ಬಾಂಡಿಂಗ್ ಸೀಕ್ರೆಟು? ಓಕೆ, ನೀವು ಕೇಳ್ತಾ ಇರೋದು ನಿಮ್ಮ ಬಾಂಡಿಂಗ್ ಸೀಕ್ರೆಟು. ನೀವು ಎಷ್ಟು ಚೆನ್ನಾಗಿರ್ತೀರಲ್ಲ, ಅದು ಸೀಕ್ರೆಟ್ ಏನಂತ ಅರ್ಥ ಅಲ್ವಾ?
ಯಾವಾಗ್ಲೂ ನಗ್ತಾ ಇರಿ ಗೈಸ್, ಯಾವಾಗ್ಲೂ ನಗ್ತಾ ಇರಿ, ಅದೇ ಸೀಕ್ರೆಟ್.
ಯಾವಾಗಲೂ ನಗ್ತಾ ಇರಿ, ಇರಿಟೇಟ್ ಮಾಡ್ತಾ ಇರಿ, ಹಿಂಗೆ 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 ಅಂತ.
ಹ್ಮ್ ಇದೇ.
ಇದೇ ಸೀಕ್ರೆಟ್.
ಅಂದ್ರೆ ಜಗಳ ಆಡಿದ್ರು ಕಾಂಪ್ರೋ ಆಗಿ ಅಷ್ಟೇ, ಈಗೋ ಬಿಟ್ಬಿಡಿ.
ಈ ಕ್ವಶನ್ ಕೇಳಿದ್ದು ಸೌಂದರ್ಯ ಗುಡಿ. ಎಲ್ಲ ತುಂಬ ಜನ ಕೇಳಿದ್ದೀರ, ಅವ್ರದ್ದು ಅವ್ರದ್ದು ರಿಪ್ಲೈ ಅನ್ಕೊಳ್ಳಿ. ಓಕೆ, ಚಂದು ಗೌಡ, ಹೋ ನನ್ನ ನಿಮ್ಮ ನಿಮ್ಮ ಫೋನ್ ವಾಲ್ಪೇಪರ್ ಹಾಕಿ both lock and home please ಅಕ್ಕ, ಚಂದು ಅಣ್ಣದು ಬೇಕು.
ಓಕೆ, ಫೋಟೋ ಹಾಕ್ತೀವಿ.
ಹೋಮ್ ಸ್ಕ್ರೀನು ಲಾಕ್ ಸ್ಕ್ರೀನ್ ಅಲ್ವಾ?
ಹ್ಮ್ ಇಬ್ರದ್ದು ಫೋಟೋ ಹಾಕ್ತೀವಿ, ನೋಡ್ಕೊಳ್ಳಿ.
ಓಕೆ. How many contact how many contacts you have gallery first photo please reply ಮಾಡಿ.
ನನ್ನ ಹತ್ರ ಜಾಸ್ತಿ contacts ಇಲ್ಲ ಗೈಸ್, ಯಾಕಂದ್ರೆ ನಾನು ಯಾರನ್ನೂ ಅಷ್ಟು ಪರಿಚಯ ಮಾಡ್ಕೊಳ್ಳಲ್ಲ.
How many contact you have gallery?
ನನ್ತೊಂಥರ
ಎಷ್ಟಿದೆ ಅಂತ ಹಂಗೆ ಇದ್ರ ಮೇಲೆ ಹಾಕ್ತೀನಿ ನೋಡಿ.
ನಾನೊಂಥರ ರಿಸರ್ವ್ಡ್ ಪರ್ಸನ್, ತುಂಬಾ ಜಾಸ್ತಿ ಕಾಂಟ್ಯಾಕ್ಟ್ಸ್ ಇಲ್ಲ. ಇವನು ಸ್ವಲ್ಪ ಎಕ್ಸ್ಟ್ರೋವರ್ಟ್, ಸ್ವಲ್ಪ ಜಾಸ್ತಿ contact
six not six contact ಇದೆ ನನ್ನ ಹತ್ರ, ಹಾಕ್ತೀನಿ.
ಗೈಸ್. ಅದ್ರಲ್ಲಿ ಅರ್ಧ ಇರಲ್ಲ I guess, ಒಂದು ಹಂಡ್ರೆಡ್ ಮ್ಯಾಕ್ಸ್.
ಗೊತ್ತಿಲ್ಲ ಗೈಸ್, ಅದು ಕೆಲಸ ಅದು ಇದು ಎಲ್ಲ ಅದರಲ್ಲೇ ಇದೆ.
ನಾನು ಯಾರು ಸೇವ್ ಮಾಡಿಲ್ಲ.
ಓಕೆ, ಅಷ್ಟಿದೆ, ಅದನ್ನ ಸ್ಕ್ರೀನ್ ಮೇಲೆ ಹಾಕ್ತೀವಿ ನೋಡ್ಕೊಳ್ಳಿ, ಓಕೆನಾ?
ಹಾ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮ್ದು ಅಣ್ಣದು unexpected cute video on your phone ಇದೆ, ಒಂದಿದೆ. ನನ್ ತುಂಬಾ ಇದೆ, ಬಟ್ ನನ್ಗೆ ಒಂಥರ ಕ್ಯೂಟ್ ಅಂತ ಅನ್ಸಿರೋದು ಒಂದಿದೆ.
ಒಂದೇನ ಇರೋದು? ಯಾವುದು
ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? Love you all.
Snash ಅವ್ನಿಗೆ ಗೊತ್ತಿಲ್ಲ, ನಾನು ಹಾಕ್ತೀನಿ.
ನನಗೆ ಗೊತ್ತಿಲ್ಲ.
ಅವನು ಯೂಟ್ಯೂಬಲ್ಲೇ ನೋಡ್ಲಿ, ಅಲ್ಲ ಹಾಕಿರ್ತೀನಿ ನೋಡಿ ಆಯ್ತಾ. ಸೊ ಈಗ ನೆಕ್ಸ್ಟ್,
ಕ್ಯಾಡೆಟ್ಸ್
ನೀವು ವಿಡಿಯೋ ಯಾವ ಯಾವ ಆ್ಯಪಲ್ಲಿ ಎಡಿಟಿಂಗ್ ಮಾಡ್ತೀರಾ? ಆ್ಯಪ್ಸ್ ನೇಮ್ ಹೇಳಿ ಸಿಸ್ ಆರ್ ಬ್ರೋ. ಓಕೆ, ನಾವು ಮೂರು ಎರಡು.
ನಾವು ಆ್ಯಪಲ್ಲಿ ಎಡಿಟ್ ಮಾಡ್ತೀವಿ ಅಂದರೆ ಎರಡು ಆ್ಯಪು, ಒಂದು ವಿ ಎನ್ನು, ಒಂದು ಕ್ಯಾಪ್ ಕಟ್ಟು, ಎರಡು ಆ್ಯಪಲ್ಲಿ ನಾವು ಎಡಿಟ್ ಮಾಡ್ತೀವಿ.
ಸೊ ಈ ಕ್ವಶನ್ ಕೇಳಿದ್ದು Deeksha five three three one. And next, what you have saved your sis name in your phone? Ankita ನಂಬರ್ನು ಏನಂತ ಸೇವ್ ಮಾಡಿದ್ದೀನಿ ಅಂತ ಅಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ ಏನಂತ ಸೇವ್.
ಅವ್ರದ್ದು ಜಗಳ ಆದಾಗ ನೇಮ್ ಚೇಂಜ್ ಆಗ್ತಾ ಇರೋದು ಗೈಸ್.
ಅದು ಇದ್ದಿದ್ದೆ, ಇವಂದು ಚೇಂಜ್ ಆಗ್ತಿರುತ್ತೆ, ಅವಳದು ಚೇಂಜ್ ಆಗ್ತಾ ಇರುತ್ತೆ ಅಷ್ಟೇ.
ಈ ಕ್ವಶನ್ ಕೇಳಿದವರು live love laugh.
Wow, nice name guys. Next question ಬಂದ್ಬಿಟ್ಟು ಯಾವಾಗ ಮ್ಯಾರೇಜ್ ಆಗ್ತೀರಾ ಹೇಳಿ ಸ್ವಲ್ಪ. ಸೊ ಗೈಸ್, ನನ್ನ ಕ್ವಶನ್ ಅಂಡ್ ಆನ್ಸರ್ ಆಗ್ದಾಗಿಂದ ಒಂದು ಏಯ್ಟಿ ಪರ್ಸೆಂಟ್ ಕ್ವಶನ್ಸ್ ಇದೆ, ಯಾವಾಗ ನಿಮ್ ಮದ್ವೆ, ಯಾವಾಗ ನಿಮ್ ಮದ್ವೆ, ಯಾವಾಗ ನಿಮ್ ಮದ್ವೆ. ಅಪ್ಪಾ ದೇವ್ರೆ.
ನನ್ನ ಮದುವೆ ಅಂತೆ.
ಸೊ ಗೈಸ್, ಮದ್ವೆ ಆಗೋದ್ ದೊಡ್ಡ ವಿಷಯ ಅಲ್ಲ, ಮದ್ವೆ ಆದ್ಮೇಲೆ ನಾವ್ ಹೆಂಗ್ ಲೀಡ್ ಮಾಡ್ತೀವಿ ಲೈಫ್ ಅನ್ನೋದು ಮುಖ್ಯ. ಅದಕ್ಕಾದ್ರೂ ನಾವ್ ಇವಾಗ ನಮ್ ಲೈಫ್ ನಾವು ಬಿಲ್ಡ್ ಮಾಡ್ಕೊಂಡು ಹೋಗ್ಬೇಕು. ಇನ್ನ ತುಂಬಾ ಟೈಮ್ ಇದೆ, ನಾನು ಇನ್ನ ದುಡಿಯಂಗಾಗ್ಬೇಕು, ಇನ್ನ ನಮ್ದೇನೇನೋ ಕನ್ಸುಗಳಿದೆ, ಅದನ್ನೆಲ್ಲ ಫುಲ್ಫಿಲ್ ಮಾಡ್ಬೇಕು. ಸೊ ಆಮೇಲೆ ನಮ್ ಮದ್ವೆ
ಏನು ಹೇಳ್ಬೇಕಂದ್ರೆ ಒಂದೇ ಮಾತಲ್ಲಿ ಹೇಳ್ತೀನಿ ನೋಡಿ, ಮದುವೆ ಆಗ್ಬೇಕಂದ್ರೆ ಫಸ್ಟು ದುಡ್ಡು ಮಾಡಿ, ಆಮೇಲೆ ಮದುವೆ ಆಗಿ.
ಅಷ್ಟೇ. ಈಗ ನಾವ್ ಮದ್ವೆ ಆಗಕ್ಕೂ ನಮ್ಗೆ ದುಡ್ಡು ಬೇಕು
ಆಮೇಲೆ ಮದುವೆ ಆಗ್ಬಿಟ್ಟು ದುಡಿಯೋಕೆ ಹೋಗಿ ಏನು ಎಂಜಾಯ್ ಮಾಡೋಕ್ಕಾಗಲ್ಲ, ಬರೀ ದುಡಿತಾನೆ ಇರಬೇಕಾಗುತ್ತೆ. ಇವಾಗೇ ನೀವು ದುಡ್ದುಬಿಟ್ರೆ ಆವಾಗ ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೆ
ಅಷ್ಟೇ. ನಮ್ ಕಾಲ್ ಮೇಲೆ ನಾವ್ ನಿಂತ್ಕೊಂಡಿದೀವಿ, ಇನ್ನೊಂದ್ ಸ್ವಲ್ಪ ನಮ್ದಿನ್ನ ಏನೇನೋ ಇದೆ ಕನ್ಸುಗಳು, ಅವೆಲ್ಲ ಅಚೀವ್ ಮಾಡಾದ್ಮೇಲೆ ಮದ್ವೆ. ಸೊ ಯಾ, ನೆಕ್ಸ್ಟ್ ಈ ಕ್ವಶನ್ ಕೇಳಿದವರು ಶೈವಾಸ್ ಗೌಡ ವಿಕಾಸ್.
ಶೈವಾಸ್ ಹುಡುಗ ವಿಕಾಸ್.
ಇದು ತುಂಬಾ ಜನ ಕೇಳಿದೀರ ಕ್ವಶನ್.
ಗಾಯ್ಸ್, ಇವಳಿಗೆ ಓದಕ್ ಬರ್ತಾ ಇಲ್ಲ ಇವಳಿಗೆ.
ನಾನು ಓದಿದ್ದು ಗೌ ಹುಡ್ಗ ಹುಡ್ಗ Vikas, sorry guys, sorry sorry Vikas.
ಶೈವಾಸ್ ಗೌಡ ಅಂತೆ, ಶೈವಾಸ್ ಹುಡುಗ Vikas.
ಇದು ತುಂಬಾ ಜನ ಕೇಳಿದೀರ ಈ question. Next, hi sister, I am big fan of you and your relationship. ನೀವಿಬ್ರು ಏನ್ ವರ್ಕ್ ಮಾಡ್ತಾ ಇದ್ದೀರಾ?
ಇದು ತುಂಬ ಜನ ಲೈವ್ ಬಂದಾಗ ಅಲ್ಲಿ ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದಾಗ ತುಂಬ ಕ್ವಶನ್ಸ್ ಕೇಳ್ತೀರಿ, ಏನು ವರ್ಕ್ ಏನು ವರ್ಕ್ ಅಂತ. ನಾನು ವರ್ಕ್ ಮಾಡ್ತೀನಿ, ಏನು ವರ್ಕ್ ಅಂದರೆ ನಾನು ಸೇಲ್ಸ್ ವರ್ಕು, ಕೋಲ್ಗೇಟ್ ಕಂಪ್ನೀಲಿ ಸೇಲ್ಸ್ ವರ್ಕ್ ಮಾಡ್ತಾ ಇದ್ದೀನಿ. ಅಂದರೆ ಸೇಲ್ಸ್ ಮ್ಯಾನ್.
ನಾ
ಸೇಲ್ಸ್ ವರ್ಕ್ ಅಂದರೆ ತುಂಬ ಜನ ಕೆಲಸ ಮಾಡೋರು ಗೊತ್ತಿರುತ್ತೆ ಸೇಲ್ಸ್ ವರ್ಕ್ ಅಂದರೆ ಏನು ಅಂತ.
ಅಷ್ಟೇ
ಅಂಗಡಿ ಶಾಪ್ಸ್ ಇರುತ್ತಲ್ಲ, ಅಲ್ಲೋಗಿ ಐಟಮ್ ಆರ್ಡರ್ಸ್ ತೊಗೊಂಡು ಬರೋದು ಮತ್ತು ಕಲೆಕ್ಷನ್ ಮಾಡೋದು, ಅದು ನನ್ನ ಕೆಲಸ.
ಆರ್ಡರ್ಸ್.
ಏಳು ಕೆಲಸ,
ನಾನಿನ್ನ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಗೈಸ್, I'm still studying. ನಾನು ಇನ್ನ ಎರಡು ವರ್ಷ ನನ್ನ ಡಿಗ್ರಿ ಮುಗಿಸ್ಕೋಬೇಕು, ಆಮೇಲೆ ನನ್ನ ಕೆಲಸ ಅಷ್ಟೇ. ಈ ಕ್ವಶನ್ ಕೇಳಿದ್ದು ಬೆಸ್ಟಿ ಪ್ರಿನ್ಸೆಸ್. ನೆಕ್ಸ್ಟ್, ನೀವಿಬ್ರು ಎಷ್ಟು ಇಯರ್ಸ್ ಇಂದ ಲವ್ ಮಾಡ್ತಾ ಇದ್ದೀರಾ? ಹೇಳಿದ್ವಲ್ಲ ಗೈಸ್,
ನಾಲ್ಕು ನಾಲ್ಕು ವರ್ಷ ಎಂಟು ತಿಂಗಳಾಯ್ತು ಗೈಸ್.
ಹಾ ಇವಾಗ ಜಾನ್ವರಿ ಬಂದ್ರೆ ಫೈವ್ ಇಯರ್ಸ್ ಆಗುತ್ತೆ.
ಹಾಂ ಆಗುತ್ತೆ.
ಹಾ ಈ ಕ್ವಶನ್ ಕೇಳಿದ್ದು ಕಲ್ಕಿ ಝೀರೋ ಒನ್.
ಅದು ಇನ್ನೊಂದೇನೋ ಕೇಳಲ್ಲ,
ಅದು ಹೇಳ್ದೆ ಅದು ಹೇಳ್ದೆ. ಸೊ ನೆಕ್ಸ್ಟ್ ಹೋಗೋಣ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೀವು ಮತ್ತೆ ಬ್ರೋ ಯಾವತ್ತಾದ್ರೂ ಲೈಫಲ್ಲಿ ಮತ್ತೆ ಮಾತಾಡಬಾರ್ದು ಅಂತ ಡಿಸೈಡ್ ಆಗಿದ್ರ? Please don't skip guy. ಇದನ್ ಬೇಜಾನ್ ಸಲ ಡಿಸಿಷನ್ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ, ನಾನ್ ಮಾತಾಡ, ಸುಮ್ನೆ ಕಾಮಿಡಿಗೆ ಅವೆಲ್ಲ. ನಮ್ದೇನ್ ಯಾವತ್ತೂ ಸೀರಿಯಸ್ ಏನಾಗಿಲ್ಲ, ಸುಮ್ನೆ ನೀನ್ ಮಾತಾಡ್ಬೇಡ, ನಾನ್ ಮಾತಾಡಲ್ಲ.
ಡಿಸೈಡ್ ಆಗಿದ್ದೀವಿ ಮಾತಾಡಲೇಬಾರ್ದು ಅಂತ. ಮತ್ತೆ ಒಂದು ಹಾಫ್ ಆನ್ ಅವರ್ಗೆ ಮಾತಾಡಬೇಕು ಅನ್ಸ್ಬಿಡುತ್ತೆ.
ಏನ್ ಮಾಡ್ತಾ ಇದ್ಯಾ, ಯಾಕೆ ಮಾತಾಡ್ತಾ ಇಲ್ಲ ಅಷ್ಟೇ.
ಅದು ಹೆಂಗ್ ಗೊತ್ತಾ, ನಾವು ಕಿತ್ತಾಡ್ದಾಗ ಇದು ಮಾಡೋದು ಹಂಗೆ ಸುಮ್ಮನೆ ಮೆಸೇಜ್ ಬಿಡೋದು, ಏನು ಮಾಡ್ತಾ ಇದೀಯಾ, ಓ ಬಿಸಿನಾ, ಇಷ್ಟು ಬೇಗ ಬಿಸಿನಾ, ಹೌದಾ, ಓ ಹಿಂಗಾ, ನಾನೆಲ್ಲಿ ಬಿಸಿ ಮಾಡ್ತಾ ಇದ್ದೀನಿ, ಸರಿ ವಿಡಿಯೋ ಕಾಲ್ ಮಾಡು, ಎಲ್ಲಿದ್ಯಾ, ಮಕ ನೋಡಿ ಶಕ್ರ ನಗೋ ಬಂದ್ಬಿಡುತ್ತೆ ಅಷ್ಟೇ.
ಬಿಸಿನಾ ಅಷ್ಟೇ. ಆಮೇಲೆ ವಿಡಿಯೋ ಕಾಲ್ ಮಾಡೋದು ಗೈಸ್, ಅಷ್ಟೇ. ವಿಡಿಯೋ ಕಾಲ್ ಮಾಡಿದಾಗ ಮಖ ನೋಡ್ಕೊಂಡು ನಕ್ ಬಿಡೋದು, ಮುಗ್ದೋಯ್ತು, ಮ್ಯಾಟ್ರ್ ಕ್ಲೋಸ್
ಅಲ್ಲಿ ಅಲ್ಲೇ ಜಗಳ ಕಾಮ್.
ಅಷ್ಟೇ. ತುಂಬಾ ಜನ ಎಲ್ಲ ಲೆವೆಲ್ ಆ ತರ ಆಗಿರುತ್ತೆ ಅವಾಗ ಅವಾಗ. It's me Nandu zero one one ಅವ್ರು ಕೇಳಿದ ಕ್ವಶನ್ ಇದು.
ನೆಕ್ಸ್ಟ್ ನಿಮ್ದು ಅಣ್ಣದು ಫನಿ ಪಿಕ್
ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ನನ್ನ ಹತ್ರ ಅಷ್ಟೊಂದು ಪಿಕ್ಸ್ ಇಲ್ಲ ಗೈಸ್, ಯಾಕಂದರೆ ನಾನು ಫೋಟೋ ಏನೂ ತೆಗಿಯಲ್ಲ. ಇವಳೆ ಬಂದು ಬಂದು ಹಿಂಗೆ ಹಿಡ್ಕೊಂಡ್ಬಿಡ್ತಾಳೆ.
ಫೋಟೋಸ್ ಇದ್ರೆ ಮೆಮೊರಿ ಅಂತ ಒಂದೇನೋ ಇಲ್ಲ, ತುಂಬಾ ಇದೆ ಹತ್ರ. ಒಂದು ನಂದು ಒಂದು ಫನಿ ಪಿಕ್ಸು ಹಾಕ್ತೀನಿ, ಕ್ಯಾಂಡಿಡ್ ಫೋಟೋಸ್ ಇರುತ್ತಲ್ಲ. ಸೊ ಈ ಕ್ವಶನ್ ಕೇಳಿದ್ದು Angel Queen zero one zero one. Okay, ಹಾ, ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಬಿಗ್ ಬಾಸ್ ಲೆವೆನ್ಗೆ ಇನ್ಫ್ಲೂಯೆನ್ಸರ್ ಅಲ್ಲಿ ಯಾರ್ಯಾರು ಹೋಗ್ಬೋದು ಅನ್ಸುತ್ತೆ ನಿಮ್ ಪ್ರಕಾರ? ಯಾರು ಹೋಗ್ಬೋದು ಅಂಡ್ ಯಾಕೆ?
ಇನ್ಫ್ಲೂಯೆನ್ಸರ್ ಅಂದರೆ ಡಾಕ್ಟರ್ ಬ್ರೋನ ಅಂತಾರಲ್ವ.
ಹ್ಮ್ ಗೈಸ್, ನಮ್ ಪ್ರಕಾರ ನಮ್ಗೆ ಡಾಕ್ಟರ್ ಬ್ರೋ ಹೋಗ್ಬೇಕು, because ಅವ್ರು ತುಂಬಾ ಸಾಧನೆ ಮಾಡಿದಾರೆ ಅವ್ರ ಲೈಫಲ್ಲಿ ಆಲ್ರೆಡಿ.
ಹ್ಞೂ
ಸೊ ಹೋಪ್ ಅವ್ರು ಹೋಗ್ತಾರೆ.
ಬಿಗ್ ಬಾಸ್ ಅವ್ರು ಹೋಗ್ಬೇಕು. ಆ್ಯಂಡ್ ಇನ್ನು ಇವಾಗ ಪ್ರ್ಯಾಂಕ್ ಕನ್ನಡಿಗ ಅನ್ನೋರು ಓಡಾಡ್ತಾ ಇದ್ದಾರೆ. ಸೊ ಅವ್ರು ಅವ್ರು ಹೋದ್ರು ಖುಷಿನೇ, ತುಂಬ ಕಷ್ಟಪಡ್ತಾ ಇದ್ದಾರೆ.
ಯಾರ್ಯಾರು ತುಂಬಾ ಕಷ್ಟ ಪಡ್ತಿದಾರೋ ಅವರು ಹೋಗ್ಲಿ ಗೈಸ್, ಪ್ಲೀಸ್.
ಕಷ್ಟಪಟ್ಟವ್ರು ಹೋದ್ರೆ ಖುಷಿ. ಏನೋ ಮಾಡಿದೆ ಅವ್ರೆಲ್ಲ ಹಾಕೊಂಡು ಬಿಗ್ ಬಾಸ್ ಅಲ್ಲಿ ಇದು ಮಾಡೋದು ಅದೇ ಬೇಜಾರು.
ಹಾ, ಅಳ್ಳ ಬಿಡು.
ಯಾರನ್ನ
ಹಾ ಗೈಸ್, ನಮಗೂ ಆಸೆ ಇದೆ ಹೋಗ್ಬೇಕು ಅಂತ. ಅದೇನ್ ಗೊತ್ತಾ, ಹೇಳಕ್ಕಾಗಲ್ಲ ಯಾವ ಟೈಮಲ್ಲಿ ಯಾರೇ ಹೋಗ್ತಾರೆ ಅಂತ. ನಮ್ ಗೆಸ್, ನನ್ ಗೆಸ್
ಬಿಗ್ ಬಾಸ್ ಅಲ್ಲಿ ಹಾಕೊಂತಾರೆ, ಒಂಥರ ಕಲೆ ಇರೋರ್ನ ಹಾಕೊಳ್ಬೇಕು. ಅದನ್ನ ಬಿಟ್ಟು ಯಾರ್ಯಾರನ್ನ ಹಾಕೊಂಡು ವೇಸ್ಟ್ ಅದು.
ನಮ್ ಗೆಸ್ ಇರೋದು ಡಾಕ್ಟರ್ ಬ್ರೋ ಹೋಗ್ತಾರೆ ಅಂತ. ಸೊ ಅವ್ರು ಹೋದ್ರೆ ನಮಗೂ ಖುಷಿ ಅಷ್ಟೇ.
ಹಾ, ಈ ಕ್ವಶನ್ಸ್ ಕೇಳಿದ್ದು Anusha.
ಅಂಡ್ ಈ ಕ್ವಶನ್ ಕೇಳಿದ್ದು Anusha. Next last text with Chandu ಅಣ್ಣ. ನಂದು ಒಂದು ಏನ್ ವಾಟ್ಸಪ್ ಅಲ್ಲಿ ಜಾಸ್ತಿ ಟೆಕ್ಸ್ಟ್ ಇರಲ್ಲ ಗೈಸ್.
ಏನ್ ಗೊತ್ತಾ ಇರುತ್ತೆ, ಏನಿರ್ಬೋದಪ್ಪ ಲಾಸ್ಟ್ ಟೆಕ್ಸ್ಟು ಅಲ್ಲೇ ತೆಗಿ ಹಂಗೆ.
Good morning, good morning, ಇವಾಗ ಎದ್ದ. ಲಾಸ್ಟ್ ಟೆಕ್ಸ್ಟ್ ಬಾ ಅಷ್ಟೇ.
ಈ
ಪ್ರಮೋಷನ್ ಒಂದಿರುತ್ತೆ
ಪ್ರಮೋಷನ್ ಕ್ಯಾಪ್ಷನ್ ಬಾ ಕೆಳಗೆ, ಅದು ಬಿಟ್ಟು ಒಂದು ಪ್ರಮೋಷನ್ ಕ್ಯಾಪ್ಷನ್ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ.
ಅಷ್ಟೇ. ಓಕೆ, ಆ ಕ್ವಶನ್ ಕೇಳಿದ್ದು ಸಂಜು ಡಾಟ್ ಸಿಕ್ಸ್ಟೀನ್ ಅಂತ. ಆ್ಯಂಡ್ ನೆಕ್ಸ್ಟ್,
ಇನ್ನು ಎಷ್ಟೊಂದು ಕ್ವಶನ್ ಐತೆ. ಹ್ಞೂ,
ನಿಮ್ಮಿಬ್ಬರಲ್ಲಿ ಯಾರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ?
ಏಳೇ ಡ್ಯಾನ್ಸ್ ಚೆನ್ನಾಗಿ ಮಾಡೋದು.
Because ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೆ ಗೈಸ್, ಅದಕ್ಕೆ ಇವಾಗೆಲ್ಲ ಮರ್ತೋಗಿದ್ದೀನಿ.
ಹಾಂ, ಕೀರ್ತನ ನಾಯಕ್ ಈ ಕ್ವಶನ್ ಕೇಳ್ದವ್ರು.
ಹ್ಮ್ ಇವನು ಮಾಡ್ತಾನೆ, ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಬೇಕು
ಆಯ್ ಯಾವಾಗ ನಿಮ್ಮ ಮದುವೆ? ಇನ್ನೂ ಎಷ್ಟು ವೆಯ್ಟ್ ಮಾಡ್ತೀರಾ? ನಿಮ್ಮ ಮದುವೆ ಡೇಟ್ ಬೇಳಿ ಬೇಗ ಪ್ಲೀಸ್. ಮದುವೆ ಡೇಟ್ ಅಂತ ಹೇಳ್ಬಿಡೋಣ ಗೈಸ್.
ಗೈಸ್.
ಇವಾಗ ನಾವು ನಮ್ಮ ಮದುವೆ ಡೇಟ್ನ ರಿವೀಲ್ ಮಾಡ್ತಾ ಇದ್ದೀವಿ. ಏನಂದರೆ ಇನ್ನು ಮೂರು ವರ್ಷ ಬಿಟ್ಕೊಂಡು ಬನ್ನಿ ಹೇಳ್ತೀವಿ.
ಹ್ಞೂ, ಇಷ್ಟು ಬೇಗ ಎಲ್ಲ ಬೇಡ ಗೈಸ್.
ಇನ್ನು ಮೂರು ವರ್ಷ ಆದಮೇಲೆ ಹೇಳ್ತೀವಿ ನಮ್ಮ ಮದುವೆ ಡೇಟ್. ಈ ಕ್ವಶನ್ ಕೇಳಿದವರು pretty princess prince. Your chat list screen ಮೇಲೆ ಹಾಕ್ತೀವಿ. ಚಾಟ್ ಲಿಸ್ಟ್ ಅಂದರೆ ಯಾರ್ಯಾರು ಇದ್ದಾರಂತನಾ?
ಯಾರು ಚಾಟಲ್ಲಿ ಇದೆ? ನಂದು ಯಾ ಜಾಸ್ತಿ ಇರಲ್ಲ, ಇವಂದು ಜಾಸ್ತಿ ಇರಲ್ಲ, ಏನು ಕಮ್ಮಿ ಇರುತ್ತೆ ಅಷ್ಟೇ.
ಯಾಕಂದರೆ ನಾನು ಚಾಟೇ ಮಾಡಲ್ಲ. It is me crazy girl question ಕೇಳಿದವರು. Guys ಕೆಳಗಡೆ ಮಲಗಿದ್ಲು ಅಂತ ನಮ್ಮಮ್ಮ ನೋಡ್ರೆ ಹೋಗಿತ್ತು. ಗಾಯ್ಸ್ ಕೆಳಗಡೆ ಮಲಗಿದ್ಲು ಅಂತ ಕರ್ಕೊಬಂದ್ರೆ ಹುಚ್ಚೋಯ್ದವಳ ಮೇಲೆ. ಎಲ್ಲೇ ಬಟ್ಟೆ
ನಮ್ ಚರಿ ಇದಾಳಲ್ಲ ಗೈಸ್, ನಮ್ ಚರಿ ಮಾಡೋದೆಲ್ಲ ಇಂಥವೆ.
ಏ ಹೊಸ ಬೆಡ್ಶೀಟ್ ಕಣೆ ಅದು.
ಒಂದ್ ನಿಮಿಷ ನಮ್ಮನ್ನ ಪುರ್ಸೊತ್ತ ಕುತ್ಕೊಳಕ್ ಬಿಡಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಷ್ಟ್ ಬೇಗ ಓಡ್ತಾಳೆ. ಚರಿ ಬಾ ಇಲ್ಲಿ, ಚರಿ ಬಾ ಇಲ್ಲಿ, ತಗೋ ಇಲ್ಲಿ, ಇಲ್ಲಿ, ಇಲ್ಲಿ ಚರಿ.
ಏ ಅಲ್ಲಿ ಕರೆಂಟ್ ಐತೆ ಬಾರಿ ಈ ಕಡೆ.
ನೋಡಿ ಗಾಯ್ಸ್, ತೀಟೆ ಇದು.
ಅದಕ್ಕೆ ಅಳವಾಗಿಂದ ಬೊಗ್ಳುತ್ತಾ ಇದ್ಲೇನ.
ಇನ್ನ ಬುದ್ಧಿ ಕಲ್ತಿಲ್ಲ ಗಾಯ್ಸ್.
ಹ್ಮ್ ಸಾಕ್ಬಿಡು ಒಣಗುತ್ತೆ.
ನಮ್ಮಮ್ಮ ನೋಡ್ದೆ.
ಬಾಯ್ ಸರಿಮಾ, ಬಾಯ್ ಹೊಡುತ್ತಾ ಹೊಡಿತಾನ ಬಾಯ್. ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಅಕ್ಕ ಅಣ್ಣ ನಿಮ್ ನೆಕ್ಸ್ಟ್ ಅಚೀವ್ಮೆಂಟ್ ಏನು? ಅಚೀವ್ಮೆಂಟ್ ಇನ್ನ ತುಂಬಾ ಇದೆ ಮಾಡ್ಬೇಕಂತ ಅನ್ಕೊಂಡಿರೋದು. ಸೊ ನೋಡೋಣ ಯಾವ್ದ್ಯಾವ್ದು ಟೈಮ್ ಕೊಡ್ಬೇಕು,
ಅಚೀವ್ಮೆಂಟ್ ಏನು ಗೊತ್ತಾ? ಒಂದು ಸ್ವಂತ ಮನೆ ಕಟ್ಸ್ಬೇಕು, ಅದೇ ಅಚೀವ್ಮೆಂಟ್.
ಕಟ್ಸೋಣ ಗೈಸ್. ಅದು ಒಂದಿದೆ. ಆಮೇಲೆ ಇನ್ನ ಬೇಜಾನ್ ಡ್ರೀಮ್ಸ್ಗಳಿದೆ,
ನೆಕ್ಸ್ಟ್ ಅಚೀವ್ಮೆಂಟು ನಮಗೆ ಗೊತ್ತಿಲ್ಲ.
ಅತಿ ಶೀಘ್ರದಲ್ಲೇ ಬರುತ್ತೆ.
ಏನು ಗೊತ್ತಾ ಗೈಸ್, ನಮಗೆ ಅಚೀವ್ಮೆಂಟ್ ಅಂದರೆ ಇವಾಗ ಕಾರ್ ಪ್ಲ್ಯಾನಿಂಗು ಇರಲಿಲ್ಲ, ಸಡನ್ನಾಗೆ ತೊಗೊಂಡಿದ್ದು ನಾನು ಅಚೀವ್ಮೆಂಟ್, ನಮ್ಮ ಕನಸು ಇದಾಗಿದ್ದು.
ಹ್ಮ್
ಆ್ಯಂಡ್ ನೆಕ್ಸ್ಟ್ ಏನು ಅಚೀವ್ಮೆಂಟ್ ಅಂತ ನಮ್ಗೆ ಗೊತ್ತಿಲ್ಲ, ಏನಾಗುತ್ತೋ ಮುಂದಕ್ಕೆ
ಬಟ್ ಏನ್ ಗೊತ್ತಾ, ಅದ್ ಮೇನಾಗ ಏನ್ ಗೊತ್ತಾ, ನಮ್ಗೆ ಅನ್ಸಿರುತ್ತೆ ಓ ನಾವ್ ಅದ್ ತಗೋಬೇಕು ಅಂತ ಅಂದಿರ್ತೀವಿ, ತಗೊಳ್ಳೇಬೇಕು ಅಂತ. ನಮ್ಗೆ ಯಾವಾಗ ಎಲ್ಲ ಅನುಕೂಲ ಆಗುತ್ತೋ ಆ ಟೈಮಿಗೆ ತಗೋತೀವಿ ಅಷ್ಟೇ.
ಕಾಲ ಕೂಡಿ ಬರುತ್ತೋ ಆ ಟೈಮ್ ತೊಗೊಂಡ್ಬಿಡ್ತೀವಿ. Devil girl
Upload your child pics ಅಕ್ಕ ಅಂಡ್ ಅಣ್ಣ. ಓಕೆ, ನಂದು ಚೈಲ್ಡ್ಹುಡ್ ಪಿಕ್ಸ್ ಹಾಕ್ತೀನಿ, ಇವಂದು ಚೈಲ್ಡ್ಹುಡ್ ಪಿಕ್ಸ್ ಹಾಕ್ತೀನಿ.
ನಂದು ಹುಡುಕ್ಬಿಟ್ಟು
ಅವಾಗೆ ಕ್ಯೂಟ್ ಆಗಿದ್ವಿ ಗೈಸ್, ಅವಾಗೆ ಕ್ಯೂಟ್ ಆಗಿದ್ವಿ.
ಚೈಲ್ಡ್ಹುಡ್ ಅಂದರೆ ಫುಲ್ ಚಿಕ್ಕ ಪಾಪುದು.
ಹಾ, ನಾನ್ ಸಹ ಇದ್ದೆ.
ಹಾಂ, ನೀವು ಹೆಂಗಿದೆ ಗೊತ್ತಾ? ಹ್ಮ್ ಅಂತ ಇದ್ದ.
ಏನ್ ಕ್ಯೂಟ್ ಆಗಿದ್ದೀನಿ ಗೈಸ್, ನಾನು ಹೆವಿ ಕ್ಯೂಟ್, ನಾನು ಹೆವಿ ಕ್ಯೂಟ್ ಆಗಿದ್ದೀನಿ, ನಾನು ಹೆವಿ ಕ್ಯೂಟ್ ಬೇಬಿ ನಾನು ಅವಾಗ.
ನಾನು ಹೆಂಗಿದೆ ಗೊತ್ತಾ? ಹ್ಮ್ ಅಂತ ಇದ್ದೆ.
ಓಕೆನಾ? So yeah, and
so ಇನ್ನ ತುಂಬಾ ಕ್ವಶನ್ಸ್ ಇತ್ತು ಅಂದರೆ normal questions
same same questions ಇತ್ತು.
ಹಾಂ ಇತ್ತು. ಅದಕ್ಕೋಸ್ಕರ ಯಾರ್ಯಾರು ಕ್ವಶನ್ಸ್ ಕೇಳಿದ್ದೀರಾ ಎಲ್ಲರಿಗೂ thank you. ಯಾರ ಕ್ವಶನ್ಗೆ ಆನ್ಸರ್ ಬಂದಿಲ್ಲ ಯಾರು ಬೇಜಾರು ಮಾಡ್ಕೊಬೇಡಿ. ಇನ್ನು ಇದು ಕ್ವಶನ್ ಆನ್ಸರು ಇಲ್ಲಿಗೆ ಮುಗಿಯಲ್ಲ, ಮುಂದಕ್ಕೆ ಇನ್ನ ಮಂತ್ಲಿಗೆ ಒಂದು ಸಲ ಕ್ವಶನ್ ಆ್ಯಂಡ್ ಆನ್ಸರ್ ಇಕ್ಕೇ ಇಕ್ತೀವಿ.
ಮಂತ್ಲಿ ಒನ್ಸ್
Because ಇವಾಗ ನ್ಯೂ ಫಾಲೋವರ್ಸ್ ಬರ್ತಾ ಇರ್ತಾರೆ, ಅವ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಆ್ಯಂಡ್ ನಾವು ಲವ್ ಸ್ಟೋರಿ ಲವ್ ಸ್ಟೋರಿ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಲವ್ ಸ್ಟೋರಿ ವ್ಲಾಗು ಯೂಟ್ಯೂಬಲ್ಲಿದೆ, ಯಾರೂ ಅಷ್ಟೊಂದು ಹೋಗಿದೆ ಯೂಟ್ಯೂಬಲ್ಲಿ, ಅಂದರೆ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ ನಮ್ಮ ಲವ್ ಸ್ಟೋರಿ ಹಾಕಿದ್ದೀವಿ ಅಂತ. ಅದ್ರಲ್ಲಿ ಸ್ವಲ್ಪ ಕ್ಲಾರಿಟಿ ಇಲ್ಲ, ಲವ್ ಸ್ಟೋರಿ ಬಗ್ಗೆನೂ ನೀಟಾಗಿ ಹೇಳ್ಬೇಕು ಅಂತಲೂ ಇದೆ. ಮತ್ತೆ ಇನ್ನೊಂದು ವ್ಲಾಗು
ಗೈಸ್, ಯಾವಾಗನ ಇನ್ನೊಂದ್ಸಲ ಅಂದ್ರೆ ನಮ್ದಿನ ನಾವೇನೋ ಅಚೀವ್ ಮಾಡಿದೀವಿ ಅಂತ ಬಂದಾಗ ಅವಾಗ ಮಾಡ್ತೀವಿ ನಮ್ ಲವ್ ಸ್ಟೋರಿನ.
ಯಾಕೆ ಗೊತ್ತಾ ಅಂದರೆ ಸ್ಟಾರ್ಟ್ ಯೂಟ್ಯೂಬ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾವು ಸಿಂಪಲಾಗಿದೆ ಅದು ಲವ್ ಸ್ಟೋರಿ, ಇನ್ನು ಕ್ಲಿಯರಾಗಿ ಎಲ್ಲನೂ ಹೇಳ್ತೀವಿ, ಓಕೆನಾ?
ಹ್ಮ್ ಸೊ
ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗೆಲ್ಲ ಬ್ಯಾ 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 ಅಂದ್ಬಿಟ್ಟಿದ್ದೀವಿ.
ಅದೇ ಹೇಳ್ತಾ ಇಲ್ವಾ, ನಾವು ಒಂದು ಅಚೀವ್ ಮಾಡಿದೀವಿ ಅಂತ ಸ್ಟೇಜ್ಗೆ ಹೋದ್ಮೇಲೆ ನಾವ್ ನಮ್ ಲವ್ ಸ್ಟೋರಿ ವ್ಲಾಗ್ ನ ಮಾಡ್ತೀವಿ.
ಹಾಂ ಓಕೆ. ಸೊ ಯಾರ್ಯಾರು ಕ್ವಶನ್ಸ್ ಕೇಳಿದ್ದೀರಾ, ಯಾರ್ಯಾರಿಗೆ ಆನ್ಸರ್ ಸಿಕ್ಕಿದೆ ಎಲ್ಲ ಖುಷಿಯಾಗಿರ್ತೀರಾ ಅನ್ಕೊತೀನಿ.
ಸೊ
ಯಾರ್ಯಾರಿಗೆ ಆನ್ಸರ್ ಸಿಕ್ಕಿಲ್ಲ ಅವ್ರು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಲವ್ ನಿಮ್ಮ ಸಪೋರ್ಟು ಹೀಗೆ ಇರಲಿ ಆ್ಯಂಡ್ ಇರುತ್ತೆ ಅಂತ ಅನ್ಕೊತೀವಿ.
ಹಾ ಅಂಡ್ ಎಲ್ಲ ಕೇಳ್ತಿದ್ರೆ ಯಾಕೆ ವ್ಲಾಗ್ಸ್ ಆಗ್ತಿಲ್ಲ, ಯಾಕೆ ವ್ಲಾಗ್ಸ್ ಆಗ್ತಿಲ್ಲ ಅಂತ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹ್ಞೂ
ನನಗೆ Monday to Friday full college, ಸ್ಯಾಟರ್ಡೇನು ಒಂದೊಂದ್ಸಲ ಹ್ಮ್
Monday to Saturday ಸ್ಯಾಟರ್ಡೇವರೆಗೂ ಕಾಲೇಜ್ ಇದೆ ಇವಳಿಗೆ.
ಇವನ್ಗೂ ಕೆಲಸ.
ಇವತ್ತು ನೋಡಿ ನಾನು ಕೆಲಸ ಆಫ್ ಡೇ ಹಾಕಿದ್ದೀನಿ ಗೊತ್ತಾ.
ಸಂಡೇ ಒಂದ್ ದಿವಸ ರಜಾ ಸಿಗುತ್ತೆ. ಅದ್ರಲ್ಲಿ ನಾವು ಮ್ಯಾಕ್ಸ್ ಅಂದ್ರೆ ನಾವು ಇನ್ಸ್ಟಾಗ್ರಾಮ್ ರೀಲ್ಸಿಗೆ ವಿಡಿಯೋಸ್ ಮಾಡ್ಕೋತೀವಿ.
ಹ್ಞೂ
ಯೂಟ್ಯೂಬ್ ಮಾಡೋ ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬಟ್ ಯಾ, ಫಾರ್ ಶೋರ್ ನಾವು ಟೈಮ್ ಮಾಡ್ಕೊಂಡು ಮಾಡೇ ಮಾಡ್ತೀವಿ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇರಿ ಇದೇ ರೀತಿ. ಅಂಡ್ ಯಾ, ಜಾಸ್ತಿ ವ್ಲಾಗ್ಸ್ಗೆಲ್ಲ ಕಾಯ್ತಾ ಇರಿ.
ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೈಲೂ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ಬೆಲ್ಲ ಬಟನ್ ಕೂಡ ಆನ್ ಮಾಡಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಯಾಕಂದರೆ ನಾವು ವೀಡಿಯೋ ಏನೇ ಹೊಸ್ದಾಗಿ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಅದಕ್ಕೋಸ್ಕರ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ.
So thank you guys,
so Q ಯಾರ್ಯಾರಿಗೆ ರಿಪ್ಲೈ ಬಂದಿಲ್ಲ ನಿಜವಾಗ್ಲೂ ಬೇಜಾರು ಮಾಡ್ಕೊಬೇಡಿ, ಓಕೆನಾ? Love you, bye bye.
bye bye.
And guys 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 final ending okay. ಏನು ಗೊತ್ತಾ, ಇಷ್ಟೊತ್ತವರೆಗೂ ಪಾಪ ನಮಗೆ ಹೆಲ್ಪ್ ಮಾಡಿದ್ದಾನೆ ನಮ್ಮ ಹುಡುಗ. ಏನು ಗೊತ್ತಾ ನೋಡಿ.
ಹಾ ಗೈಸ್, ಪಾಪ ಎಷ್ಟು ಕಷ್ಟ.
Thank you thank you ಕಣ.
ಚಂದನ್ ಅಣ್ಣಂಗೆ ಜಾಯ್ ಅನ್ಬೇಕು.
ಚಂದನ್ ಡಿಯೋ ಚಂದು ನಮ್ಮ ಕ್ಯಾಮ್ರಾ ಸಪೋರ್ಟಿಂಗ್ ಆಗಿರುವ ನಮ್ಮ ಕಡೆ ನಮ್ಮ ಹುಡುಗರು ತುಂಬ ಸಪೋರ್ಟಿಂಗ್ ಮಾಡ್ತಾರೆ, ಇನ್ನೂ ತುಂಬ ಜನ ಇದ್ದಾರೆ.
ಹ್ಮ್ ಇನ್ನ ಬೇಜಾನ್ ಜನ ಇದ್ದಾರೆ.
ಏಯ್ ಇಲ್ಲ ಇರು, ನಾನು ಹೇಳ್ತೀನಿ, ಆಫ್ ಮಾಡಿ ಆಫ್ ಮಾಡಿ. ಏನ್ ಗೊತ್ತಾ, ನಾವು ಪ್ರತಿ ಸಲ ವಿಡಿಯೋ ಮಾಡ್ತೀವಿ, ಇಲ್ಲ ನಮ್ಮ ವಿಡಿಯೋ ಔಟ್ಪುಟ್ ತುಂಬಾ ಚೆನ್ನಾಗಿರುತ್ತೆ ಅಂದ್ರೆ ಅದಕ್ಕೆಲ್ಲ ಕಾರಣ ಇವ್ರುಗಳೇ. ಆ ಚಂದನ್ ಅಣ್ಣ ಆಗಿರ್ಲಿ, ಟಪೋರಿ ಅಣ್ಣ ಆಗಿರ್ಲಿ, ವಿಜ್ಜಿ ಆಗಿರ್ಲಿ, ಆಮೇಲೆ ಚಿಕ್ಕುಡಿ ಅಣ್ಣ, ಇವರೆಲ್ಲ ತುಂಬಾ ಸಪೋರ್ಟ್ ಮಾಡಿ ಇಲ್ಲ ಹಿಂಗ್ ಮಾಡಿ ಹಂಗ್ ಮಾಡಿ ಅಂದಕ್ಕೆ ನಮ್ ವಿಡಿಯೋ ಸಕ್ಕದಾಗಿ ಬರೋದು. ಅಂಡ್ ಇವಾಗ ವ್ಲಾಗ್ ಹಿಡಿತಾ ಇರೋದು ಚಂದನ್ ಅಣ್ಣನೇ.
ಇವಾಗ ಯಾಕಂದರೆ ಹಾಸಿಗೆ ಮೇಲೆ ಅದು ಅದಕ್ಕೆ ಬ ಸರಿಗೆ ಬಂದಿಲ್ಲ, ಅದಕ್ಕೆ ಅದು ಸ್ಟ್ಯಾಂಡ್ನ ರಿಮೂವ್ ಮಾಡಿ ಅವನು.
ಅಣ್ಣನ್ ಕೈ ನೋವು ಬಂದ್ರು ಕೆಮ್ಮು ಬಂದ್ರು ಪಾಪ ತಡ್ಕೊಂಡ್ ಕೂತ್ಕೊಂಡು ಪಾಪ ಮಾಡ್ಕೊಟ್ಟವ್ರೆ. Thank you Chandan ಅಣ್ಣ. ಅಣ್ಣನ ಹಚ್ಕೋತಾ ಇತ್ತು. Bye bye.
Okay, bye bye.